ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು types of charges and their interaction ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next twelve point four transfer of charge, ಆವೇಶಗಳ ವರ್ಗಾವಣೆ. ಅಂದರೆ ಚಾರ್ಜ್ ಯಾವ ರೀತಿ ಟ್ರಾನ್ಸ್ಫರ್ ಆಗುತ್ತೆ, ಯಾವ ರೀತಿ ವರ್ಗಾವಣೆ ಆಗುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕೆ ಒಂದು ಎಕ್ಸಾಂಪಲ್ನ ಆ್ಯಕ್ಟಿವಿಟಿ ಮೂಲಕ ಕೊಟ್ಟಿದ್ದಾರೆ. See twelve point four. Take an empty jam bottle. Jam bottle ಇರುತ್ತಲ್ಲ ಈ ರೀತಿದು, ಖಾಲಿಯಾದ ಒಂದು ಜಾಮ್ ಬಾಟಲ್ನ ತಗೊಳ್ಳಿ. Take a piece of cardboard slightly bigger in size than the mouth of the bottle. ಸ್ವಲ್ಪ ಆ ಬಾಟಲ್, ಗಾಜಿನ ಬಾಟಲ್ ಇರುತ್ತಲ್ಲ, ಅದರ ಬಾಯಿಗೆ ಇಂಥ ದೊಡ್ಡದಾಗಿರ್ತಕ್ಕಂಥ ಒಂದು ಕಾರ್ಡ್ಬೋರ್ಡ್ ಶೀಟನ್ನು ತಗೊಳ್ಳಿ. Pierce a hole in it so that a metal paper clip can be inserted. ಈ ಕಾರ್ಡ್ಬೋರ್ಡ್ಗೆ ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ಒಂದು ಮೆಟಲ್ಸ್ ಒಂದು ತಂತಿಯನ್ನು ಅದರ ಒಳಗೆ ಹಾಕಿ. Open out the paper clip as shown in figure twelve point four. Hole ಮಾಡಿ ಅದರೊಳಗಡೆ ಈ ರೀತಿ ಬಿಟ್ಟು ಒಂದು ಈ ಚಿತ್ರದಲ್ಲಿ ಕೊಟ್ಟಿರೋ ಥರ ತೂಗ್ಬಿಡಿ. Cut two stripes of aluminium foil about four centimeter into one centimeter each. Hang them on the paper clip as shown. ತಂತಿಗೆ ಇಲ್ಲಿ ಚಿತ್ರದಲ್ಲಿ ತೋರಿಸಿರೋ ಥರ ನಾಲ್ಕು ಸೆಂಟಿಮೀಟರ್ ಮತ್ತು ಅಲ್ಯೂಮಿನಿಯಂ ಫಾಯಿಲ್ನ ಒಂದು ಅಲ್ಯೂಮಿನಿಯಂ ತಂತಿಗೆ ಅಲ್ಯೂಮಿನಿಯಂ ಹಾಳೆಯ ಈ ಅಲ್ಯೂಮಿನಿಯಂ ಹಾಳೆ ಇರುತ್ತಲ್ಲ, ಇದಕ್ಕೆ ಏನು ಮಾಡಿ ಈ ಚಿತ್ರದಲ್ಲಿ ತೋರಿಸಿರೋ ಥರ ಹ್ಯಾಂಗ್ ಮಾಡಿ paper clip as shown. Paper ಕ್ಲಿಪ್ನ ಇದಕ್ಕೆ ಈ ರೀತಿ ನೇತು ಹಾಕಿ. Insert paper Insert the paper clip in the cardboard lid so that it be perpendicular to it. Figure twelve point four. Charge a refill and touch it. ಇಲ್ಲಿ ಚಿತ್ರದಲ್ಲಿ ತೋರಿಸಿರೋ ಥರ ನೇತು ಹಾಕಿ ಆ ತಂತಿಗೆ ಈ ಪೇಪರ್ ಕ್ಲಿಪ್ಪನ್ನು ಹಾಕಿ ಪರ್ಪೆಂಡಿಕ್ಯುಲರ್ ನೇರವಾಗಿ ಉದ್ದುದ್ದವಾಗಿ ಇರುವಂತೆ ಅದನ್ನು ನೇತು ಹಾಕಿ. ಆಮೇಲೆ ಏನು ಮಾಡಿ, ಕೈಯಲ್ಲಿ ರೀಫಿಲ್ ಇದೆಯಲ್ಲ, insert the paper clip in the cardboard lid so that it be perpendicular it. Charge refill and touch it. ಈ ರೀಫಿಲ್ನ ಚಾರ್ಜ್ ಮಾಡಿ ಅದಕ್ಕೆ ಈ ತಂತಿಗೆ ಅದನ್ನು ಟಚ್ ಮಾಡಿ ಚಿತ್ರದಲ್ಲಿ ತೋರಿಸಿರುವಂತೆ ಅಂತ ಹೇಳಿ ಹೇಳಿದ್ದಾರೆ. With the end of the paper clip, charge ಮಾಡಿರುವಂಥ ರೀಫಿಲ್ನ ಟಚ್ ಮಾಡಿ ಆ ರೀಫಿಲ್ನ end of the paper clip ಅದಕ್ಕೆ ಅಲ್ಲಿಗೆ ತಲುಪುತ್ತೆ ಅದು. Observe what happens, ಏನಾಗುತ್ತೆ ಅದನ್ನು ಗಮನಿಸಿ. Is there any effects on the foil stripes? ಅಂದರೆ ಒಂದು ರೀಫಿಲನ್ನು ಆವೇಶಭರಿತಗೊಳಿಸಿ ಪೇಪರ್ ಕ್ಲಿಪ್ನ ಆ ತುದಿಗೆ ಸ್ಪರ್ಶಿಸಿ. ಇಲ್ಲಿ ಇದೆಯಲ್ಲ ಈ ಪೇಪರ್ ಕ್ಲಿಪ್, ಇದಕ್ಕೆ ಈ ರೀತಿ ಟಚ್ ಮಾಡಿ ರೀಫಿಲ್ ಆವೇಶಭರಿತಗೊಂಡಿರುತ್ತೆ, ಏನಾಗುತ್ತೆ ಅದನ್ನು ಗಮನಿಸಬೇಕು ನೀವು. ಅದಾದಮೇಲೆ ಏನು, ಅಲ್ಯೂಮಿನಿಯಂ ಹಾಳೆಯ ಪಟ್ಟಿಯ ಮೇಲೆ ಏನಾದರೂ ಪರಿಣಾಮವಾಗುವುದೇ? Is there any effects of the foil stripes? ಈ ರೀತಿ ರೀಫಿಲ್ನಿಂದ ಇದನ್ನು ಟಚ್ ಮಾಡಿದಾಗ ಈ ಅಲ್ಯೂಮಿನಿಯಂ ಹಾಳೆ ಇದೆಯಲ್ಲ, ಈ ಅಲ್ಯೂಮಿನಿಯಮ್ದು, ಇದಕ್ಕೇನಾದರೂ ಬದಲಾವಣೆ ಆಗುತ್ತಾ, ಏನಾದರೂ ಪಟ್ಟಿಯ ಮೇಲೆ ಏನಾದರೂ ಪರಿಣಾಮ ಆಗುವುದೇ ಗಮನಿಸಿ. Do they repel each other repel each other or attract each other? ಅದು ಆಕರ್ಷಿಸುತ್ತವೆಯೇ ಅಥವಾ ವಿಕರ್ಷಿಸುತ್ತವೆಯೇ ಎಂಬುದನ್ನು ಗಮನಿಸಬೇಕು ನೀವು. ಅಂದರೆ ಅದು ಅಟ್ರಾಕ್ಟ್ ಆಗ್ತಿದೆಯಾ ಈ ಚಾರ್ಜ್ ಆಗಿರೋ ರೀಫಿಲ್ನ ಈ ಪೇಪರ್ ಸ್ಟ್ರೈಪ್ಗೆ ಟಚ್ ಮಾಡಿದಾಗ, ಅಥವಾ ರಿಪ್ಪಲ್ ಆಗ್ತಿದೆಯಾ, ವಿಕರ್ಷಿಸ್ತಾ ಇದೆಯಾ ಅನ್ನೋದನ್ನು ಗಮನಿಸಿ. Now touch other charged bodies with the end of the paper clip. ಅದೇ ರೀತಿ ಈಗ ಬೇರೆ ಆವೇಶಭರಿತ ವಸ್ತುಗಳಿಂದ ಪೇಪರ್ ಕ್ಲಿಪ್ನ ತುದಿಯನ್ನು ಸ್ಪರ್ಶಿಸಿ. ಇದು ರೀಫಿಲ್ನಿಂದ ಟಚ್ ಮಾಡಿದ್ರೆ, ಈಗ ಬೇರೆ ಯಾವ್ದಾದ್ರು ವಸ್ತುವನ್ನು ತಗೊಂಡ್ಕೊಂಡು ಒಂದು ಸ್ಪೂನು ಅಥವಾ ಬೇರೆ ಏನಾದರೂ ಪೆನ್ಸಿಲ್ ಅಥವಾ ಏನಾದರೂ ಒಂದು ಥ್ರೆಡ್ ಅಥವಾ ಒಂದು ಸ್ಟಿಕ್, ಆ ರೀತಿ ಅದನ್ನು ಚಾರ್ಜ್ ಮಾಡಿ ಅದಕ್ಕೆ ಈ ಪೇಪರ್ ಕ್ಲಿಪ್ಗೆ ಟಚ್ ಮಾಡಿ ನೋಡಿ. Do foil stripes behave in the same way in all cases? ಈ ರೀತಿ ಬೇರೆ ವಸ್ತುಗಳಿಂದ ಆವೇಶಭರಿತಗೊಳಿಸಿ ಆ ವಸ್ತುಗಳಿಂದ ಪೇಪರ್ ಕ್ಲಿಪ್ನ ತುದಿಯನ್ನು ಸ್ಪರ್ಶಿಸಿದಾಗ ಹಾಳೆಯ ಪಟ್ಟಿಗಳು ಎಲ್ಲ ಸನ್ನಿವೇಶಗಳಲ್ಲಿಯೂ ಒಂದೇ ರೀತಿಯ ವರ್ತಿಸುತ್ತವೆಯೇ? ಅಂದರೆ ಈ ಹಾಳೆ ಪಟ್ಟಿ ಇದೆಯಲ್ಲ, ಈ ಪೇಪರ್ ಕ್ಲಿಪ್ಪು, ಇದು ಎಲ್ ಯಾವುದರಿಂದ ಟಚ್ ಮಾಡಿದ್ರೂ ಸಹ ಅದೇನು ಅಲೆಗಾಡದೆ ಅಥವಾ ಆಕರ್ಷಿಸದೆ ಅಥವಾ ವಿಕರ್ಷಿಸದೆ, ಅಟ್ರಾಕ್ಟ್ ಆಗದೆ ಅಥವಾ ರಿಪಲ್ ಆಗದೆ ಎಲ್ಲ ಕೇಸಸ್ಸಲ್ಲೂ ಒಂದೇ ರೀತಿ ಇದೆಯಾ? Can this apparatus be used to detect whether a body is charged or not? ಈ ಉಪಕರಣವನ್ನು ನಾವು ವಸ್ತುಗಳು ಆವೇಶಭರಿತವಾಗಿವೆಯೇ ಅಥವಾ ಇಲ್ಲವೇ ಎಂದು ಪರೀಕ್ಷಿಸಲು ಬಳಸಬಹುದೇ? ಅಂದರೆ ಈ ಒಂದು ಇನ್ಸ್ಟ್ರೂಮೆಂಟ್ನ ನಾವು ಯಾವ್ದಾದ್ರು ವಸ್ತು ಚಾರ್ಜ್ಡ್ ಆಗಿದೆಯಾ ಅಥವಾ whether body charged or not, ಆವೇಶಭರಿತಗೊಂಡಿದೆಯೇ ಅಥವಾ ಆವೇಶಭರಿತಗೊಂಡಿಲ್ಲವೇ ಎಂಬುದನ್ನು ಪರೀಕ್ಷಿಸೋದಕ್ಕೆ ನಾವು ಬಳಸ್ಕೋಬಹುದೇ ಅಂತ ಕೇಳ್ತಾ ಇದ್ದಾರೆ. Can you explain why the foil stripes repel each other? ಹಾಗಾದರೆ ಈ ಹಾಳೆಯ ಪಟ್ಟಿಗಳು ವಿಕರ್ಷಿಸಲು ಕಾರಣವೇನು ಎಂದು ವಿವರಿಸುವಿರಾ? ಇಲ್ಲಿ ನೋಡಿ, ಯಾವುದು ಅಟ್ರಾಕ್ಟ್ ಆಗಿಲ್ಲ, ಎರಡು ಈ ಕಡೆ ಒಂದು ಈ ಕಡೆ ಒಂದು ಇದೆ. ಈ ಹಾಳೆ ಪಟ್ಟಿಗಳು ಈ ರೀತಿ ವಿಕರ್ಷಿಸಿಕೊಳ್ಳೋದಕ್ಕೆ ಏನು ಕಾರಣ, ಏನು ರೀಸನ್ ಇರ್ಬೋದು? Can you explain why the foil stripes repel each other? ಈ ರೀತಿ ಚಾರ್ಜ್ಡ್ ರೀಫಿಲಿಂದ ಇದಕ್ಕೆ ಈ ತಂತಿಯನ್ನು ಟಚ್ ಮಾಡಿದಾಗ ಈ ತಂತಿಗೆ ಅಂಟಿರ್ತಕ್ಕಂಥ ಈ ಪೇಪರ್ ಕ್ಲಿಪ್ಸ್ ಎರಡು ವಿಕರ್ಷಿಸಿದೆ, ಈ ರೀತಿ ದೂರ ದೂರ ಹೋಗಿದೆ. ಅದಕ್ಕೆ ಕಾರಣ ಏನು ಅಂತೇಳಿ ಎಕ್ಸ್ಪ್ಲೈನ್ ಮಾಡ್ತೀರಾ ಅಂತೇಳಿ. ಎ ಸಿಂಪಲ್ ಎಲೆಕ್ಟ್ರೋಸ್ಕೋಪ್, ಇದೊಂದು ಸರಳ ವಿದ್ಯುತ್ ದರ್ಶಕ ಅಂತೆ. ಸಿಂಪಲ್ ಎಲೆಕ್ಟ್ರೋಸ್ಕೋಪು ಅಂದರೆ ಇದೊಂದು ಇನ್ಸ್ಟ್ರೂಮೆಂಟ್ ಥರ ತರಗತಿಯಲ್ಲೇ ತಯಾರು ಮಾಡಿರ್ತಕ್ಕಂಥದ್ದು. ಹಾಗಾದರೆ ಯಾಕೆ ಅದು ಪೇಪರ್ ಕ್ಲಿಪ್ಸು ವಿಕರ್ಷಿತಗೊಂಡಿದೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿ ಅಂತೇಳಿ ಕೇಳ್ತಿದ್ದಾರೆ. ಆಯಿತಾ? ನೆಕ್ಸ್ಟ್ ಅಂದರೆ ಯಾವ ರೀತಿ ಟ್ರಾನ್ಸ್ಫರ್ ಆಫ್ ಚಾರ್ಜ್, ಈ ಚಾರ್ಜ್ಡ್ ರೀಫಿಲ್ಲಿಂದ ಇದನ್ನು ಟಚ್ ಮಾಡಿದಾಗ ಆ ಚಾರ್ಜ್ ಇಲ್ಲಿಗೆ ಹೋಗಿ ಯಾವ ರೀತಿ ವಿಕರ್ಷಿಸಲ್ಪಟ್ಟಿದೆ ಅಂದರೆ ಆವೇಶ ಯಾವ ರೀತಿ, ಆವೇಶಗಳು ಯಾವ ರೀತಿ ವರ್ಗಾವಣೆ ಆಯಿತು, ಅದು ಹೇಗೆ ವಿಕರ್ಷಿಸಲ್ಪಡ್ತು ಅದನ್ನು ಎಕ್ಸ್ಪ್ಲೈನ್ ಮಾಡಿ ಅಂತೇಳಿ ಕೇಳ್ತಿದ್ದಾರೆ. Next, the aluminium foil stripes receive the same charge from the charged refill through the paper clip. Aluminium ಹಾಳೆಯ ಪಟ್ಟಿಗಳು ಆವೇಶಭರಿತ ರೀಫಿಲ್ನಿಂದ ಒಂದೇ ರೀತಿಯ ಆವೇಶಗಳನ್ನು ಪೇಪರ್ ಕ್ಲಿಪ್ನ ಮೂಲಕ ಪಡೆಯುತ್ತವೆ. ಈ ಅಲ್ಯೂಮಿನಿಯಂ ಫಾಯಿಲ್ ಸ್ಟ್ರೈಪ್ಸ್ ಇದೆಯಲ್ಲ, ಅಲ್ಯೂಮಿನಿಯಂ ಫಾಯಿಲ್ ಸ್ಟ್ರೈಪ್ ಈ ರೀತಿಯಾದ ತೂತು ಒಳಗಿಂದ ಹಿಂಗೆ ಬಂದಿದೆಯಲ್ಲ aluminium foil stripes, receive the same charge from the charged refill. ಈ ರೀಫಿಲ್ನ ಇದಕ್ಕೆ ಟಚ್ ಮಾಡಿದಾಗ ಈ ರೀಫಿಲ್ ಇರ್ತಕ್ಕಂಥ ಈ ಚಾರ್ಜ್ ಈ foil aluminium foil stripe same ಪಡ್ಕೊಳ್ಳುತ್ತಂತೆ. ಅಲ್ಲಿ ರೀಫಿಲ್ನಲ್ಲಿ ಎಷ್ಟು ಚಾರ್ಜ್ ಇದೆ ಅದನ್ನು ತಾನು ಪಡ್ಕೊಳ್ಳುತ್ತೆ. ರೀಫಿಲ್ ಪಟ್ಟಿಗಳು, ಹಾಳೆಯ ಪಟ್ಟಿಗಳು ಆವೇಶಭರಿತ ರೀಫಿಲ್ನಿಂದ ಒಂದೇ ರೀತಿಯ, ಯಾವುದೇ ರೀತಿ ಬೇರೆ ಬೇರೆದಿಲ್ಲ, ಒಂದೇ ರೀತಿಯ ಆವೇಶಗಳನ್ನು ಪೇಪರ್ ಅದು ಪಡ್ಕೊಳ್ಳುತ್ತೆ. ಹಾಗೆ refill through the paper clip, ಇದಕ್ಕೆ ನೇತು ಹಾಕಿರ್ತಕ್ಕಂಥ ಈ ಪೇಪರ್ ಕ್ಲಿಪ್ ಏನು ಮಾಡುತ್ತೆ, ಈ ತಂತಿಯ ಮೂಲಕ ಏನು ಮಾಡುತ್ತೆ, ಅದೇ ಆವೇಶಗಳನ್ನು ಪೇಪರ್ ಕ್ಲಿಪ್ನ ಮೂಲಕ, ಆವೇಶಗಳು ಏನಾದ್ರು ಒಂದೇ ರೀತಿಯ ಆವೇಶಗಳನ್ನು ಪೇಪರ್ ಕ್ಲಿಪ್ನ ಮೂಲಕ ಪಡೆಯುತ್ತವೆ. ಗೊತ್ತಾಯ್ತಾ?
ಅಲ್ಲಿಗೆ remember that metals are good conductors of electricity. ಹಾಗಾದರೆ ನೆನಪು ಮಾಡ್ಕೊಳ್ಳಿ, ಎಲ್ಲ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು. ಅಂದರೆ ಲೋಹಗಳು ತನ್ನ ಮೂಲಕ ವಿದ್ಯುತ್ತನ್ನು, ಕರೆಂಟನ್ನು ಪಾಸ್ ಮಾಡುತ್ತೆ ಅನ್ನೋದು ನಿಮ್ಗೆ ನೆನಪಿರಲಿ. ಅದನ್ನು ಓದಿರ್ತೀರ ಏಯ್ತ್ ಸ್ಟ್ಯಾಂಡರ್ಡಲ್ಲೇ ಫಸ್ಟ್ ಲೆಸನ್ಸಲ್ಲಿ, ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸಲ್ಲಿ. ಅಂದರೆ ಇದೊಂದು ಮೆಟಲ್ ಸ್ಟ್ರೈಪ್ ಇದೆ ಅಲ್ವಾ, ಬ್ಲ್ಯಾಕ್ ಕಲರ್ ಇರ್ತಕ್ಕಂಥದ್ದು. ಇದಕ್ಕೆ ಚಾರ್ಜ್ ಮಾಡಿದಾಗ ಈ ಚಾರ್ಜು ಈ ಮೆಟಲ್ ಸ್ಟ್ರೈಪ್ನ ಮೂಲಕ ಇಲ್ಲಿಗೆ ಬಂದು ಈ ಒಂದು ಪೇಪರ್ ಸ್ಟ್ರೈಪ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಅಂದರೆ all metals are good conductor of heat and electricity. ಎಲ್ಲ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು. ಈಗ ಕರೆಂಟ್ ಹೇಗೆ ನಮಗೆ ಬಲ್ಬೆಲ್ಲ ಆನ್ ಆಗುತ್ತೆ, ಮನೆಗಳಲ್ಲಿ ವೈರ್ಸ್ ಹಾಕಿರ್ತಾರೆ, ವೈರ್ ಪೇ ಪ್ಲಾಸ್ಟಿಕ್ ಕವರಿಂಗ್ ಇರುತ್ತೆ, ಅದರೊಳಗಡೆ ಬಿಚ್ಚಿ ನೋಡಿ ಅದರಲ್ಲಿ ಕಾಪರ್ ತಾಮ್ರದ ತಂತಿಯನ್ನು ಹಾಕಿರ್ತಾರೆ. ಅಲ್ಲಿಗೆ ಅದು ಲೋಹ, ತಾಮ್ರ ಅನ್ನೋದು ಅಲ್ವಾ, ಕಾಪರ್ ಅನ್ನೋದು ಒಂದು ಲೋಹ. ಅದು ತನ್ನ ಮೂಲಕ ವಿದ್ಯುತ್ತನ್ನು ಹರಿಯ ಬಿಡೋದ್ರಿಂದ ನಾವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಎಷ್ಟು ದೂರ ಬೇಕಾದರೂ ಏನು ಮಾಡಿರ್ತೀವಿ, ಬಲ್ಬ್ಗಳನ್ನು ಆನ್ ಮಾಡ್ಕೊಳ್ಳೋದು, ಲೈಟ್ಗಳನ್ನ ಆನ್ ಮಾಡ್ಕೊಳ್ಳೋದನ್ನ ಮಾಡ್ತೀವಿ ಅಲ್ವಾ. ಅಂದರೆ ಲೋಹಗಳು metals are good conductors of electricity. The stripes carrying similar charges repel each other and they become wide open. ಅದೇ ರೀತಿ ಒಂದೇ ರೀತಿಯ ಆವೇಶಗಳನ್ನು ಪಡೆದ ಪಟ್ಟಿಗಳು ವಿಕರ್ಷಿಸಿ ದೂರ ತಳ್ಳಲ್ಪಟ್ಟು ತೆರೆದುಕೊಳ್ಳುತ್ತವೆ. ಈ ರೀತಿ ಈ ಚಾರ್ಜನ್ನು ಪಡ್ಕೊಂಡ ನಂತರ ಅದೇನಾಗುತ್ತೆ, ವಿಕರ್ಷ ರಿಪ್ಪಲ್ಗೊಂಡು ಈ ಪೇಪರ್ ಸ್ಟ್ರೈಪ್ ಏನಾಯಿತು ರಿಪ್ ದೂರ ದೂರ ವಿಕರ್ಷಿಸಲ್ಪಡ್ತವೆ. ಈ ರೀತಿ ದೂರ ದೂರ ಹೋಯಿತು. ಅಂದರೆ ಒಂದೇ ರೀತಿಯ ಆವೇಶಗಳನ್ನು ಪಡೆದ ಪಟ್ಟಿಗಳು, ಅಂದರೆ ಸೇಮ್ ಚಾರ್ಜ್ನ ಪಡೆದುಕೊಂಡಂತಹ ಈ ಪಟ್ಟಿಗಳು, ಈ ಪಟ್ಟಿ ಇದೆಯಲ್ಲ ಪೇಪರ್ ಸ್ಟ್ರೈಪ್ಸು, ಎರಡೂ ಸಹ ಈಗ ಏನಾಯಿತು, ಈ ಈ ರೀಫಿಲ್ಲಿಂದ ಈ ತಂತಿಗೆ ಚಾರ್ಜ್ ಬಂತು, ಆವೇಶ ಬಂತು. ಈ ತಂತಿ ಮೂಲಕ ಈ ಪೇಪರ್ ಸ್ಟ್ರೈಪ್ಸ್ಗೆ ಚಾರ್ಜ್ ಬಂತು. ಇಲ್ಲಿ ಎರಡು ಬೇರೆ ಬೇರೆ ಪೇಪರ್ ಸ್ಟ್ರೈಪ್ಸ್ ಇದೆ, ಆದರೆ ಈ ತಂತಿ ಮೂಲಕ ಪಡೆದಂತಹ ಈ ಸ್ಟ್ರೈಪ್ಸ್ಗಳು ಒಂದೇ ರೀತಿಯ ಪಟ್ಟಿಗಳೇ ಅಲ್ವಾ. ಆದರೆ ಒಂದೇ ರೀತಿಯ ಆವೇಶಗಳನ್ನು ಪಡೆದ ಪಟ್ಟಿಗಳು ಇವೆರಡೂ ಸಹ ಸೇಮ್ ಚಾರ್ಜನ್ನು ಅಬ್ಸರ್ವ್ ಮಾಡ್ಕೊಂಡಿದೆ. ಅರ್ಥ ಆಯ್ತಾ? ಇವೆರಡೂ ಸಹ ಏನು ಸೇಮ್ ಚಾರ್ಜನ್ನು ಪಡ್ಕೊಂಡಿದೆ. ಈ ಪೇಪರ್ ಸ್ಟ್ರೈಪ್ಸು ಮತ್ತು ಈ ಪೇಪರ್ ಸ್ಟ್ರೈಪ್ಸ್, ಗೊತ್ತಾಗ್ತಿದೆಯಾ? ಇವೆರಡು ಸೇಮ್ ಚಾರ್ಜನ್ನು ಪಡ್ಕೊಂಡು ವಿಕರ್ಷಿಸಲ್ಪಟ್ಟಿದೆ. ಇದು ಮತ್ತು ಇದು ರಿಪ್ಪಲ್ ಆಗಿದೆ, ವಿಕರ್ಷಿಸಲ್ಪಟ್ಟಿದೆ. Such a device can be used to test whether an object is carrying charge or not. ವಸ್ತುವು ಆವೇಶ ತಳ್ಳಲ್ಪಟ್ಟಿದೆ. ವಸ್ತುವು ಆವೇಶಭರಿತವಾಗಿ ಇದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿಯಲು ಈ ರೀತಿಯ ಉಪಕರಣಗಳನ್ನು ಬಳಸಲಾಗುತ್ತದೆ. Such device can be used to test whether an object is carrying charge or not. ಅಂದರೆ ಈ ಉಪಕರಣವನ್ನು ವಸ್ತುವು ಚಾರ್ಜ್ ಆಗಿದೆಯೋ ಇಲ್ವೋ, ಅಂದರೆ ಈ ಒಂದು ಪೇಪರ್ ಸ್ಟ್ರೈಪ್ ಚಾರ್ಜ್ ಆಯ್ತೋ ಇಲ್ವೋ ಅಂತ ನಾವು ತಿಳ್ಕೊಬೇಕಿತ್ತು. ಅದಕ್ಕೆ ನಾವು ಈ ರೀತಿ ಇನ್ಸ್ಟ್ರೂಮೆಂಟ್ನ, ಈ ರೀತಿ ಉಪಕರಣವನ್ನು ಬಳಸ್ಕೊಂಡ್ವಿ. ಅಂದರೆ ಯಾವುದೇ ಒಂದು ವಸ್ತುಗಳು ಆವೇಶಭರಿತಗೊಂಡಿದೆಯೋ ಅಥವಾ ಆವೇಶಭರಿತಗೊಂಡಿಲ್ವೋ, ಈಗ ಪೇಪರ್ ಸ್ಟ್ರೈಪ್ ಇರ್ಬೋದು ಅಥವಾ ಯಾವುದೋ ಒಂದು ಮೆಟಲ್ ಇರ್ಬೋದು, ಯಾವುದೋ ಒಂದು ತಂತಿ ಇರ್ಬೋದು, ಯಾವುದೋ ಒಂದು ಪ್ಲಾಸ್ಟಿಕ್ ಪೇಪರ್ ಇರ್ಬೋದು, ಅದು ಚಾರ್ಜ್ಡೋ ಅಥವಾ ಅನ್ಚಾರ್ಜ್ಡೋ ಅಂತೇಳಿ ನಾವು ತಿಳ್ಕೊಬೇಕು ಅಂದರೆ ಅದಕ್ಕೆ ಈ ರೀತಿ ಉಪಕರಣವನ್ನು, ಇನ್ಸ್ಟ್ರೂಮೆಂಟ್ನ ಬಳಸ್ಕೊಳ್ಳಲಾಗುತ್ತದೆ. ಆಯ್ತಾ? Such device can be used to test whether an object is carrying charge or not. ಆ ವಸ್ತುವು ಆವೇಶಭರಿತಗೊಂಡಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿಯಲು ಈ ರೀತಿಯ ಉಪಕರಣವನ್ನು ಬಳಸಲಾಗುತ್ತದೆ. This device is known as electroscope. ಈ ರೀತಿಯ ಉಪಕರಣವನ್ನು ಏನಂತ ಕರಿತೀವಿ? ವಿದ್ಯುತ್ ದರ್ಶಕ. What we call as ವಿದ್ಯುತ್ ದರ್ಶಕ. ಈ ರೀತಿ ಬಳಸುವಂತಹ ಉಪಕರಣವನ್ನು ವಿದ್ಯುತ್ ದರ್ಶಕ, ಎಲೆಕ್ಟ್ರೋಸ್ಕೋಪ್ ಅಂತೇಳಿ ಕರಿತೀವಿ. ಹಾಗಾದರೆ what is electroscope ಅಂದರೆ, device can be used to test whether an object is carrying charge or not is called a electroscope. ವಸ್ತುವು ಆವೇಶಭರಿತಗೊಂಡಿದೆಯೋ ಇಲ್ಲವೋ ಎಂಬುದನ್ನು ತಿಳಿಯಲು ಬಳಸುವ ಉಪಕರಣವನ್ನು ಎಲೆಕ್ಟ್ರೋಸ್ಕೋಪ್, ವಿದ್ಯುತ್ ದರ್ಶಕ ಎಂದು ಕರೆಯಲಾಗುತ್ತದೆ. ಆಯ್ತಾ? Thus we find that electrical charge can be transfer from a charged object to another through a metal conductor. ಹಾಗಾಗಿ ವಿದ್ಯುತ್ ಆವೇಶಗಳನ್ನು ಆವೇಶಭರಿತ ವಸ್ತುವಾದ ಮತ್ತೊಂದು ವಸ್ತುವಿಗೆ ಲೋಹದ ವಾಹಕದ ಮೂಲಕ ವರ್ಗಾಯಿಸಬಹುದು ಎಂಬುದನ್ನು ತಿಳಿಯಬಹುದು. Thus we find that electrical charge can be transferred, ಅಂದರೆ ವಿದ್ಯುತ್ ಆವೇಶಗಳನ್ನು ವರ್ಗಾಯಿಸಬೇಕು ಅಂದರೆ from the charged objects to another through the metal conductor, ಅಂದರೆ ಮತ್ತೊಂದು ವಸ್ತುವಿನ ವಿದ್ಯುತ್ ವಾಹಕದ ಮೂಲಕ, ವಿದ್ ಮತ್ತೊಂದು ಲೋಹದ ವಸ್ತು ಅಂದರೆ charged object through metal conductor, ಯಾವುದೇ ಒಂದು ಲೋಹದ ವಿದ್ಯುತ್ ವಾಹಕದ ಮೂಲಕ ವಿದ್ಯುತ್ ಆವೇಶಗಳನ್ನು ವರ್ಗಾಯಿಸಬಹುದು. ನಾವು ಒಂದು ಮೆಟಲ್ನ ತಗೊಂಡು, ಒಂದು ಕಬ್ಬಿಣನೋ ಅಥವಾ ತಾಮ್ರನೋ ಯಾವುದಾದ್ರು ಒಂದು ಮೆಟಲ್, ಲೋಹದ ಮೂಲಕ ಏನು ನಾವು ಚಾರ್ಜಸ್ನ, ಆವೇಶಗಳನ್ನು ವರ್ಗಾಯಿಸಬಹುದು. ಇದು ಲೋಹವನ್ನು ಯೂಸ್ ಮಾಡಿ ತಾನೆ ಚಾರ್ಜನ್ನ ಇಲ್ಲಿಗೆ ತಂದಿದ್ದು. ಈ ತ ತಂತಿಯನ್ನು ಇಲ್ಲಿಗೆ ಫಿಕ್ಸ್ ಮಾಡಿದ್ವಿ, ಇದಕ್ಕೆ ಚಾರ್ಜಸ್ನ ಟ್ರಾನ್ಸ್ಫರ್ ಮಾಡಿದ್ದಕ್ಕೆ ಆ ಲೋಹ ಏನು ಮಾಡ್ತು, ತೊಗೊಬಂದು ಈ ಪೇಪರ್ ಸ್ಟ್ರೈಪಿಗೆ ಟಚ್ ಮಾಡ್ತು, ಆಯ್ತಲ್ವಾ? ಹಾಗಾದರೆ ಮೆಟಲ್ ಅಂದರೆ ಲೋಹಗಳು ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ ಆಗಿರೋದ್ರಿಂದ ಲೋಹಗಳ ಮೂಲಕ ಏನು ಮಾಡ್ಬೋದು, ಮತ್ತೊಂದು ವಸ್ತುವಿಗೆ ಲೋಹದ ವಾಹಕದ ವಾಹಕತೆಯನ್ನು ವರ್ಗಾಯಿಸಬಹುದು, ಆವೇಶಗಳು ವರ್ಗಾಯಿಸಬಹುದು, ಆವೇಶಗಳನ್ನು ವರ್ಗಾಯಿಸಬಹುದು. Electrical charges can be transferred from charged object to another through a metal conductor ಅಂತನ್ನ ತಿಳ್ಕೊಂಡ್ವಿ. Touch the end of the paper clip gently with hand and you will find a charge in of the charge in the foil stripes. ಹಾಗಾದರೆ ಏನು, ಪೇಪರ್ ಕ್ಲಿಪ್ನ ತುದಿಯನ್ನು ನಿಧಾನವಾಗಿ ಕೈಗಳಿಂದ ಸ್ಪರ್ಶಿಸಿ. ಹಾಗಾದರೆ ಈಗ ಇಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ಅಲ್ವಾ? ಹಾಗಾದರೆ ಈ ಪೇಪರ್ ಕ್ಲಿಪ್ಸ್ ಇದೆಯಲ್ಲ, ಇದನ್ನ ಈ ಪೇಪರ್ ಕ್ಲಿಪ್ಸ್ನ ಕೈಯಲ್ಲಿ ಟಚ್ ಮಾಡಿ, ಪೇಪರ್ ಕ್ಲಿಪ್ನ, ಗೊತ್ತಾಯ್ತಾ? ಅದರಿಂದ ಕೈಯಿಂದ ಟಚ್ ಮಾಡಿದಾಗ they come back to the original state. ನೀವು ಕೈಯಿಂದ ಅದನ್ನು ಟಚ್ ಮಾಡಿದಾಗಲೂ ಅದು ಆ ಹಾಳೆಯ ಪಟ್ ಸ್ಪರ್ಶಿಸಿ ಹಾಳೆಯ ಪಟ್ಟಿಯಲ್ಲಾಗುವ ಬದಲಾವಣೆಯನ್ನು ಗಮನಿಸಿ, ಅದು ತನ್ನ ಮೂಲ ಸ್ಥಾನಕ್ಕೆ ಬಂದು ನಿಲ್ಲುತ್ತದ. ನೀವು ಆ ಪೇಪರ್ ಸ್ಟ್ರೈಪ್ನ ಕೈಯಿಂದ ಇದನ್ನು ಟಚ್ ಮಾಡ್ತೀರಾ, ಅದು ಅಳ್ಳಾಡುತ್ತೋ ಅಥವಾ ಹಾಗೇ ಇರುತ್ತೋ, ಆ ಅಳ್ಳಾಡಿದ ಮೇಲೂ ಸಹ ಅಲುಗಾಡಿದ ಮೇಲೂ ತನ್ನ ಮೂಲ ಸ್ಥಾನಕ್ಕೆ ಹಾಗೆಯೇ ಬಂದು ನಿಂತ್ಕೊಳ್ಳುತ್ತಾ ಅದನ್ನು ಗಮನಿಸಿ. Repeat charging of foil stripes and touching the paper clip. Every time you will find that the foil stripes collapse as soon as you touch the uh, paper clip with hand. ಹಾಗಾದರೆ ಹಾಳೆಯ ಪಟ್ಟಿಯನ್ನು ಆವೇಶಭರಿತಗೊಳಿಸುವುದು ಮತ್ತು ಕೈಗಳಿಂದ ಸ್ಪರ್ಶಿಸುವುದನ್ನು ಪುನರಾವರ್ತಿಸಿ. ಅಂದರೆ ಇದನ್ನು ಚಾರ್ಜ್ ಮಾಡ್ತಾನೇ ಇರೋದು ಪಟ್ಟಿಯನ್ನು, ಹಾಗೆ ಇದು ಈ ಪೇಪರ್ನ ಕೈಯಲ್ಲಿ ಅಲುಗಾಡಿಸ್ತಾನೆ ಇರೋದು. ಇದನ್ನು ಮತ್ತೆ ಮತ್ತೆ ಮಾಡ್ತಾನೆ ಇರಿ, ರಿಪೀಟ್ ಮಾಡ್ತಾನೆ ಇರಿ. Why does it happens? ಏನಾಗುತ್ತೆ ಅದನ್ನು ಗಮನಿಸ್ಬೇಕು. ಮತ್ತೆ ಮತ್ತೆ ರಿಪೀಟ್ ಮಾಡಿದಾಗ ಪ್ರತಿ ಬಾರಿ ಹಾಳೆಯ ಪಟ್ಟಿಯನ್ನು ಸ್ಪರ್ಶಿಸಿದಾಗ ಅದು ತನ್ನ ಮೂಲ ಸ್ಥಾನಕ್ಕೆ ಬಂದು ನಿಂತ್ಕೊಳ್ಳುತ್ತಾ ಅದನ್ನು ಗಮನಿಸಿ. ಹಾಗಾದರೆ why does it happens? ಆಗ ಆಗೋದಕ್ಕೆ ಕಾರಣ ಏನು ಈಗಾಗಲೂ? The reason is that the foil stripes lost charge to the earth through your body. ಪ್ರತಿ ಸಲ ಅದು ಮೂಲ ಸ್ಥಾನಕ್ಕೆ ಬಂದು ನಿಂತ್ಕೊಳ್ಳೋದಕ್ಕೆ ಕಾರಣ ಏನು? ಹಾಳೆಯ ಪಟ್ಟಿಯು ತನ್ನ ದೇಹದ ಮೂಲಕ ಆವೇಶವನ್ನು ಭೂಮಿಗೆ ವರ್ಗಾಯಿಸುತ್ತಂತೆ. The foil stripes lost charge to the earth through your body. ನೀವು ಪ್ರತಿ ಸಲ ಈ ರೀಫಿಲ್ಲಲ್ಲಿರ್ತಕ್ಕಂಥ ಚಾರ್ಜ್ ಈ ಮೆಟಲಿಗೆ ಟಚ್ ಮಾಡಿದಾಗ ಇಲ್ಲಿಂದ ಇಲ್ಲಿಗೆ ವರ್ಗಾವಣೆಯಾಗಿ ಪೇಪರ್ ಸ್ಟ್ರೈಪ್ಸ್ಗೆ ಬರುತ್ತೆ, ಅದಾಯ್ತಾ? ಇಲ್ಲಿ ಇರುತ್ತೆ ಅದು ಚಾರ್ಜ್. ಆದರೆ ನಿಮ್ಮ ಕೈಗಳಿಂದ ಈ ಪೇಪರ್ನ ಮುಟ್ಟಿದ್ರಿ ಅಲ್ವಾ, ಈ ರೀತಿ ಮುಟ್ಟಿದಾಗ ಏನಾಯಿತು, ನಮ್ಮ ದೇಹದ ಮೂಲಕ ಆವೇಶವನ್ನು ಭೂಮಿಗೆ ವರ್ಗಾಯಿಸ್ಬಿಡ್ತಂತೆ. ನಾವು ಟಚ್ ಮಾಡಿದಾಗ ಆ ಚಾರ್ಜಸ್ ಎಲ್ಲ ನಮ್ಮ ಬಾಡಿಗೆ ಬಂದು ಅದು ಬಾಡಿಯಿಂದ ನಮ್ಮ ಭೂಮಿಗೆ, ನಾವು ಭೂಮಿ ಮೇಲೆ ನಿಂತಿರ್ತೀವಲ್ವಾ, ನಮ್ಮ ಬಾಡಿಗೆ ಬಂದು ನಮ್ಮ ದೇಹದ ಮೂಲಕ ಏನಾಯಿತು, ಹಾಳೆಯ ಪಟ್ಟಿಯು ತನ್ನ ದೇ ನಮ್ಮ ದೇಹದ ಮೂಲಕ ಆವೇಶವನ್ನು ಭೂಮಿಗೆ ವರ್ಗಾಯಿಸುತ್ತದೆ.
ಅರ್ಥ ಆಗ್ತಿದೆಯಾ? ನಾವು ಆ ಕೈಯಲ್ಲಿ ಟಚ್ ಮಾಡಿದ ತಕ್ಷಣ ನಮ್ಮ ದೇಹಕ್ಕೆ ಆ ಚಾರ್ಜಸ್ ಎಲ್ಲ ಬಂದು ಅದು ಡೈರೆಕ್ಟಾಗಿ ಭೂಮಿಗೆ ಟ್ರಾನ್ಸ್ಫರ್ ಆಗೋಯ್ತು. We say that the foil stripes are discharged. ಈ ರೀತಿ ಆಗೋದನ್ನು ನಾವೇನಂತ ಕರಿತೀವಿ? ಈ ರೀತಿಯ ಆವೇಶಗಳನ್ನು ಭೂಮಿಗೆ ವರ್ಗಾಯಿಸುವುದೇ ಇದಕ್ಕೆ ಕಾರಣ. ಇದಕ್ಕೆ ಹಾಳೆಯ ಪಟ್ಟಿಗಳು ಆವೇಶಭರಿತಗೊಂಡವು ಎನ್ನುತ್ತೇವೆ. ಆವೇಶ ರಹಿತಗೊಂಡವು, ಡಿಸ್ಚಾರ್ಜ್ಡ್ ಆಯಿತು. ಈ ರೀತಿ ಭೂಮಿಗೆ ಚಾರ್ಜಸ್ ಎಲ್ಲ ನಮ್ಮ ಬಾಡಿ ಮೂಲಕ ಟ್ರಾನ್ಸ್ಫರ್ ಆಗಿದ್ದನ್ನ ಏನಂತ ಕರಿತೀವಿ? We say that the foil stripes are discharged. ಈ ರೀತಿಯ ಹಾಳೆಯ ಪಟ್ಟಿಗಳನ್ನು ಆವೇಶರಹಿತವಾದವು, ಆವೇಶವನ್ನು ಕಳ್ಕೊಂಡಿರುವಂಥವು, ಆವೇಶರಹಿತವಾದ ಹಾಳೆಯ ಪಟ್ಟಿಗಳು. ಈಗ ಏನಾಯಿತು? ನಾವು ಟಚ್ ಮಾಡಿದ ತಕ್ಷಣ ಈ ಪೇಪರಲ್ಲಿರೋ ಚಾರ್ಜಸ್ ಎಲ್ಲ ನಮ್ಮ ದೇಹಕ್ಕೆ ಬಂದು ಭೂಮಿಗೆ ಹೊರ್ಟೋಯ್ತು. ಈಗ ಈ ಪೇಪರಲ್ಲಿ ಚಾರ್ಜಸ್ ಇಲ್ಲ, ಆವೇಶ ಇಲ್ಲ. ಹಾಗಾಗಿ ಈ ಹಾಳೆಯ ಪಟ್ಟಿಗಳನ್ನು ನಾವೇನಂತ ಕರಿತೀವಿ? Discharged. What we called as discharged stripe, ಆವೇಶರಹಿತವಾದ ಹಾಳೆಯ ಪಟ್ಟಿಗಳು ಎಂದು ಕರೆಯಲಾಗುತ್ತದೆ. The process of transferring of charge from a charged object to the earth is called earthening. ಏನು? ಆವೇಶಭರಿತ ವಸ್ತುವಿನಿಂದ ಆವೇಶಗಳನ್ನು ಭೂಮಿಗೆ ವರ್ಗಾಯಿಸುವ ಕ್ರಿಯೆಗೆ ಭೂ ಸಂಪರ್ಕಗೊಳಿಸುವುದು ಎನ್ನುತ್ತೇವೆ. The process of transferring of charge from charged object to the earth. ಈಗ ಪೇಪರ್ಗೆ ಚಾರ್ಜ್ ಆಗಿತ್ತು, ರೀಫಿಲ್ ಮೂಲಕ ತಂತಿ ಮೂಲಕ, ರೀಫಿಲಿಂದ ತಂತಿಗೆ ಬಂದು ತಂತಿ ಮೂಲಕ ಪೇಪರ್ಸ್ ಎಲ್ಲ ಚಾರ್ಜ್ ಆಗಿತ್ತು. ಅದು ನಾವು ಟಚ್ ಮಾಡಿದ ತಕ್ಷಣ ನಮ್ಮ ಬಾಡಿ ಮೂಲಕ ಭೂಮಿಗೆ ಹೊರಟೋಯ್ತು. ಈ ರೀತಿ ಆಗೋದನ್ನೇನು? ಆವೇಶಭರಿತ ವಸ್ತುವಿನಿಂದ ಆವೇಶಗಳನ್ನು, ಇದು ಆವೇಶಭರಿತ ವಸ್ತು, ಇದು ರೀಫಿಲ್, ಈ ರೀತಿಯಾದ ಆವೇಶಗಳನ್ನು ಟ್ರಾನ್ಸ್ಫರ್ ಮಾಡಿ ಈ ತಂತಿ ಮೂಲಕ ಈ ಪೇಪರ್ಗೆ, ಈ ಪೇಪರ್ ಮೂಲಕ ಭೂಮಿಗೆ ತಲುಪಿಸ್ತೀವಲ್ಲ, ಈ ರೀತಿಯ ವರ್ಗಾವಣೆ ಮಾಡುವಂತಹ ಆವೇಶಗಳನ್ನು ಭೂಮಿಗೆ ವರ್ಗಾಯಿಸುವ ಕ್ರಿಯೆ ಕ್ರಿಯೆಗೆ ಆಯ್ತಾ? ಆವೇಶಭರಿತ ವಸ್ತುವಿನಿಂದ ಏನಾಯಿತು? The process of transferring charge from charged object, ಆವೇಶಭರಿತ ವಸ್ತುವಿನಿಂದ ಚಾರ್ಜನ್ನು ಟ್ರಾನ್ಸ್ಫರ್ ಆಯಿತು. ಆವೇಶಗಳನ್ನು ಭೂಮಿಗೆ ವರ್ಗಾಯಿಸುವ ಕ್ರಿಯೆಗೆ ಎಲ್ಲಿಗೆ ಟ್ರಾನ್ಸ್ಫರ್ ಆಯಿತು? ಟು the earth. ಈ ರೀತಿ ಭೂಮಿಗೆ ವರ್ಗಾಯಿಸುವ ಕ್ರಿಯೆಗೆ what we called as earthening, ಭೂ ಸಂಪರ್ಕಗೊಳಿಸುವುದು ಎನ್ನುತ್ತೇವೆ. ಏನಂತ ಕರಿತೀವಿ? ಭೂ ಸಂಪರ್ಕಗೊಳಿಸುವುದು, ಅರ್ಥನಿಂಗ್ ಅಂತ ಕರಿತೀವಿ. ಅರೆ earthening is provided in buildings to protect us from electrical shocks due to any leakages of leakage of electrical current. ಕೆಲವೊಂದು ಸಲ ಕಟ್ಟಡಗಳಲ್ಲಿ ವಿದ್ಯುತ್ ಶಕ್ತಿಯ ಸೋರುವಿಕೆಯಿಂದ ಉಂಟಾಗುವ ವಿದ್ಯುತ್ ಅವಡ ಅವಘಡಗಳಿಂದ ನಮ್ಮನ್ನು ರಕ್ಷಿಸಲು ಭೂ ಸಂಪರ್ಕಿಸುವಿಕೆಯನ್ನು ಕಲ್ಪಿಸುತ್ತಾರೆ. ಕೆಲವೊಂದು ಸಲ ಬಿಲ್ಡಿಂಗಿಗೆ ಕರೆಂಟ್ ಎಲ್ಲ ಪಾಸ್ ಆಗಿಬಿಟ್ಟಿರುತ್ತೆ. ಅಲ್ಲಿ ನಾವು ಹೋಗ್ಬೇಕು, ಅದ್ರೊಳಗೆ ಹೋದರೆ ನಮಗೂ ಕರೆಂಟ್ ಶಾಕ್ ಹೊಡೆಯುತ್ತೆ. ಆಗ ಏನು ಮಾಡ್ತಾರೆ, ಆ ಕಟ್ಟಡಗಳಲ್ಲಿರ್ತಕ್ಕಂಥ ಎಲೆಕ್ಟ್ರಿಕ್ಸ್ನ ಡೈರೆಕ್ಟಾಗಿ ಭೂಮಿಗೆ ಸಂಪರ್ಕಿಸ್ಬಿಡ್ತಾರೆ. ಎಲ್ಲ ಭೂಮಿ ಒಳಕ್ಕೆ ಸಂಪರ್ಕಗೊಳ್ಬೇಕು. ಆ ಚಾರ್ಜಸ್ ಎಲ್ಲ ಕ ವಿದ್ಯುತ್ ಶಕ್ತಿ ಎಲ್ಲ ಏನು ಸೋರಿಕೆಯಾಗಿ ಭೂಮಿಯ ಒಳಗೆ ಹೋಗಬೇಕು. ಆ ರೀತಿ ಕೆಲವೊಂದು ಸಲ ಕಲ್ಪಿಸಿರ ಕಲ್ಪಿಸಿರ್ತಾರೆ. ಇದರಿಂದಾಗಿ ಅರ್ಥನಿಂಗಿಂದ, ಈ ಭೂ ಸಂಪರ್ಕಿಸುವಿಕೆಯಿಂದ ಕೆಲವೊಂದು ಬಾರಿ ನಮಗೆ ಕಟ್ಟಡಗಳಿಂದ ಉಂಟಾಗ್ತಕ್ಕಂಥ ವಿದ್ಯುತ್ ಶಕ್ತಿ ಅವಘಡಗಳಲ್ಲಿ ಅದನ್ನು ಭೂಮಿಗೆ ಸಂಪರ್ಕಿಸಿ ಆ ಕಟ್ಟಡವನ್ನು ರಕ್ಷಿಸಲಾಗುತ್ತದೆ. ಆಯಿತಾ? My dear student, ಇಷ್ಟಿರಲಿ. ನೆಕ್ಸ್ಟ್ ಕ್ಲಾಸಲ್ಲಿ twelve point five the story of lightning ಇದನ್ನು ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋಸ್ನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ, ಈವನ್ ಅವ್ರಿಗೆ ಇಂಗ್ಲೀಷ್ ಮೀಡಿಯಮ್ ಆರ್ ಕನ್ನಡ ಮೀಡಿಯಮಲ್ಲಿ ಅವರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಯಾಕಂದರೆ ಸೈನ್ಸು ಸ್ವಲ್ಪ ಟಫ್, ಅರ್ಥ ಆಗಲ್ಲ. ಅವ್ರು ಯಾವುದೇ ಇಂಗ್ಲೀಷ್ ಮೀಡಿಯಮಲ್ಲಿ ಕನ್ನಡ ಮೀಡಿಯಮಲ್ಲಿ ಅವ್ರು ನಮ್ಮ ಭಾಷೆಯಲ್ಲಿ ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ಅರ್ಥ ಆಗುತ್ತೆ. ಆಮೇಲೆ ಅವರು ಇಂಗ್ಲೀಷಲ್ಲಿ ವರ್ಡ್ಸ್ನ ಅರೇಂಜ್ ಮಾಡ್ಕೋತಾರೆ. ಸೊ ಹಾಗಾಗಿ ಆದಷ್ಟು ಸೈನ್ಸಲ್ಲಿ ಟೆಕ್ಸ್ಟ್ ಬುಕ್ ರೀಡ್ ಮಾಡಿ ಟೂ ತ್ರೀ ಟೈಮ್. ಈ ಆಡಿಯೋನ ಕೇಳಿಸ್ಕೊಳ್ಳಿ ಅರ್ಥ ಆಗದೆ ಹೋದರೆ, ಆಮೇಲೆ ಅರ್ಥ ಮಾಡಿಕೊಂಡು ಈಸಿಯಾಗಿ ಓದು. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Give one examples of transfer of charge. ಇದೇ ನೀವು ಬರೀಬೇಕು. ಈ ಫುಲ್ ಎಕ್ಸ್ಪೆರಿಮೆಂಟ್ನ ಎಕ್ಸಾಂಪಲ್ಲು ಶಾರ್ಟಾಗಿ ಬರೀರಿ ಯಾವ ರೀತಿ ಅಂತೇಳಿ. And what is electroscope? Electroscope ಅಂದರೆ ಏನು? Metal is a dash conductors of electricity. Fill in the blanks. Or metals are good conductor of dash electricity or heat and electricity ಎರಡು ಆಗುತ್ತೆ. And next, what is discharge and what is earthening? Earthening ಅಂದರೆ ಏನು, ಡಿಸ್ಚಾರ್ಜ್ಡ್ ಅಂದರೆ ಏನು, ಅದನ್ನು ಬರೀರಿ. Where we used in earthening? Earthening ಭೂ ಸಂಪರ್ಕಿಸುವಿಕೆಯನ್ನು ಎಲ್ಲಿ ಬಳಸಲಾಗುತ್ತದೆ? ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನು. ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ಆದಷ್ಟು ನೀವೇ ಹೋಮ್ವರ್ಕ್ ಕ್ವಶನ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಈ ಕ್ವಶನ್ಸ್ನೆಲ್ಲ ಆನ್ಸರ್ ಮಾಡಿಕೊಂಡು ಅಡಿಷನ್ ಕ್ವಶನ್ಸ್ ಆಗಿ ನಿಮ್ಮ ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ನಿಮ್ಮ ಸ್ಕೂಲ್ಗಳಲ್ಲಿ ಟೆಕ್ಸ್ಟ್ ಬುಕ್ ಮಧ್ಯೆ ಏನಾದರೂ ಕ್ವಶನ್ಸ್ ಕೇಳಿದಾಗ ಟೆಸ್ಟ್ ಎಕ್ಸಾಮ್ಸಲ್ಲಿ ಇದೆಲ್ಲ ಯೂಸ್ ಆಗುತ್ತೆ. ಓಕೆನಾ? Okay my dear student, thank you. Playlist check ಮಾಡಿ, ನಿಮಗೆ ಒಂದು ಲೆಸನ್ ಕಂಪ್ಲೀಟ್ ವೀಡಿಯೋ ಸಿಗುತ್ತೆ. Thank you.